ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಈ ಒಂದು ಕೆ ಕೆ ಪಾಳ್ಯ ಗ್ರಾಮದಲ್ಲಿ ಈ ಒಂದು ಅಯ್ಯಪ್ಪ ಸ್ವಾಮಿಯ ಮಂಡಳಿ ಇಲ್ಲಿಗೆ 3 ವರ್ಷಗಳ ಇಂದ ನಡೀತಾ ಬರ್ತಾ ಇದೆ. ನಾವು ಇದು 8ನೇ ಬಾರಿ ಮಾಲೆ ಧರಿಸುತ್ತಾ ಇದ್ದೇವೆ. ಈ ಒಂದು ಗುರುಸ್ವಾಮಿ ಹತ್ರ ನಾವು ಮಾಲೆ ಹಾಕಿಸ್ಕೊಂಡಿರೋದ್ರಿಂದ ನಮಗೆ ತುಂಬ ಕೀಳು ಮಟ್ಟದಲ್ಲಿದ್ವಿ ನಾವು ಮುಂಚೆ. ಈಗ ಆ ಒಂದು ಗುರುಸ್ವಾಮಿಯಿಂದ ನಾವು ಮಾಲೆ ಹಾಕಿಸ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿದ್ದೀವಿ, ಏನು ತೊಂದರೆ ಏನು ಆಗ್ತಿಲ್ಲ ನಮಗೆ. ಆ ರೀತಿ ನಮ್ಮ ಮಂಡಳಿಯಲ್ಲಿ ಟೋಟಲ್ 50 ಜನ ಸ್ವಾಮಿಯರು ಇದ್ದಾರೆ. ಇನ್ನೂ ಸ್ವಾಮಿಯರು ಹೆಚ್ಚಾಗಲಿ ಅಂತ ನಾನು ಕೇಳ್ಕೊಳ್ತಾ.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ.
ಏನು ಪರಿಮಳ ಮಲೆಯಲ್ಲಿ ಏನು ಪರಿಮಳ, ಏನು ಪರಿಮಳ ಮಲೆಯಲ್ಲಿ ಏನು ಪರಿಮಳ, ಇಲ್ಲಿ ಎಲ್ಲೂ ಊದು ಭಕ್ತಿ ಎಲ್ಲೂ ಪರಿಮಳ.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ,
ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ.
ಎಲ್ರಿಗೂ ಕೂಡ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗದ ಹೊರತು ದೊರೆದಣ್ಣ ಮುಕುತಿ ಎನ್ನುವ ಒಂದು ನಾಣ್ಣುಡಿಯಂತೆ, ಅದೇ ರೀತಿಯಾಗಿ ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ ಎನ್ನುವ ಗಾದೆ ಮಾತಿನೊಂದಿಗೆ ಸತತವಾಗಿ 74 ವರ್ಷಗಳ ನಿರಂತರ ಪಾದಯಾತ್ರೆಯೊಂದಿಗೆ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಕೇರಳದಲ್ಲಿ ನೆಲೆಸಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಮಾಡಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಅಮೋಘವಾಗಿ 74 ವರ್ಷಗಳ ಕಾಲ ಪಾದಯಾತ್ರೆಯ ಮೂಲಕ ಆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೆದ ಮಹಾನ್ ಗುರುಗಳು ಆಗಿರ್ತಕ್ಕಂತಹ ಹಿರಿಯೂರು ತಾಲೂಕಿನ ಮಸ್ಕಲ್ಮಟ್ಟಿಯಲ್ಲಿ ತನ್ನ ಸ್ವಂತ ಖರ್ಚಿನಲ್ಲಿ ಯಾರ ಭಕ್ತರ ಸಾರ್ವಜನಿಕರ ಒಂದು ಹಣವನ್ನ ದೇಣಿಗೆಯನ್ನ ಪಡೆಯದೆ ಸ್ವತಃ ಸ್ವಂತ ಖರ್ಚಿನಲ್ಲಿ ಆ ದೇವಸ್ಥಾನವನ್ನ ನಿರ್ಮಿಸುವುದರ ಮೂಲಕ ಅಯ್ಯಪ್ಪ ಸ್ವಾಮಿಯ ಹೆಸರಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಅದರ ಮೂಲಕ ಸಾವಿರಾರು ಭಕ್ತರಿಗೆ ಆ ಆಶ್ರಯವನ್ನ ಕೊಟ್ಟಿರ್ತಕ್ಕಂತಹ ಆ ಗುರುಗಳು ಆಗಿರ್ತಕ್ಕಂಥ ಅವರ ಹೆಸರೇ ಅಯ್ಯಪ್ಪ ಸ್ವಾಮಿ. ಆ ಅಯ್ಯಪ್ಪ ಸ್ವಾಮಿಯ ಮಾರ್ಗದರ್ಶನದೊಂದಿಗೆ ನಮಗೆ ಬಹಳ ಒಂದು ಖುಷಿ ವಿಚಾರ ಅಂತಂದ್ರೆ, ಇದೇ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಒಂದು ಸಣ್ಣ ಕುಗ್ರಾಮ ಕೆ ಕೆ ಪಾಳ್ಯ ಅನ್ನುವಂತಹ ಒಂದು ಈ ಗ್ರಾಮದಲ್ಲಿ ಸತತವಾಗಿ ಈ 3 ವರ್ಷಗಳ ವರ್ಷ ಬಹುಶಃ ಈ ಮೂರನೇ ವರ್ಷದಲ್ಲಿ ಆ 50 ಜನರ ಒಂದು ಮಂಡಳಿಯನ್ನು ರಚನೆ ಮಾಡಿಕೊಂಡು ಆ ಮಂಡಳಿ ಮುಖಾಂತರ ಆ ಹಿರಿಯ ಗುರುಗಳ ಮಾರ್ಗದರ್ಶನದೊಂದಿಗೆ ಆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೀಲಿಕ್ಕೆ ನೋಡಿ ನಮ್ಮ ಬಹುಶಃ ನಮ್ಮ ಸುತ್ತಮುತ್ತ ಎಲ್ಲ ಸ್ವಾಮಿಗಳು ಎಷ್ಟೋ ಜನ ಈ ವರ್ಷ ಇದೇ ವರ್ಷ ಹಾಕೊಂಡಿರ್ತಕ್ಕಂಥ ಮರಿಸ್ವಾಮಿ. ಇಂತಹ ಹಲವಾರು ಭಕ್ತರನ್ನ ಆ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ಆ ಗುರುಗಳ ಮಾರ್ಗದರ್ಶನ ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಅಷ್ಟೇ ಅಲ್ಲ, ಆ ಅಯ್ಯಪ್ಪ ಸ್ವಾಮಿಯ ಒಂದು ಮಂಡಳಿಯ ಒಂದು ವಿಶೇಷತೆ ಅಂತಂದ್ರೆ, ನನಗೆ ಬಹಳ ಖುಷಿ ಆಗುವಂತ ವಿಚಾರ ಏನಂತಂದ್ರೆ, ಆ ದೇವರ ಹೆಸರಿನಲ್ಲಿ ನಮ್ಮ ಗ್ರಾಮದಲ್ಲಿ ಸತತವಾಗಿ 3 ವರ್ಷಗಳಿಂದಲೂ ಕೂಡ, ಈ ಮಂಡಳಿ ರಚನೆ ಆದಾಗಿಂದಲೂ ಕೂಡ 2 ದಿನಗಳ ಕಾಲ ಅನ್ನ ಸಂತರ್ಪಣೆಯನ್ನು ನೋಡಿ ಎಷ್ಟು ವಿಜೃಂಭಣೆಯಿಂದ ಇಡೀ ಗ್ರಾಮಸ್ಥರಿಗೆ, ಸುತ್ತಮುತ್ತ ಏಳೆಂಟು ಹಳ್ಳಿಗಳ ಗ್ರಾಮಸ್ಥರು ಬಂದು ಇಲ್ಲಿ ಅನ್ನವನ್ನ ಪ್ರಸಾದವನ್ನ ಸ್ವೀಕರಿಸಿಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಿಕೊಳ್ಳಲಾಗಿದೆ. ಇಲ್ಲಿ ಸುಮಾರು ಬಹುಶಃ ಒಂದು 500ರಿಂದ 1000 ಜನ ಇವತ್ತು ಬರುವಂತಹ ನಿರೀಕ್ಷೆ ಇದೆ. ಇದು ಇಷ್ಟಕ್ಕೆ ನಿಲ್ಲಲ್ಲ, ಇದು ನಿರಂತರವಾಗಿ ಇದು ಆಗುವಂತಹ ಕೆಲಸ ಆಗಬೇಕು. ಅದರೊಟ್ಟಿಗೆ ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮದ ಅಧಿದೇವತೆ ಶ್ರೀದೇವಿ ದೇವಸ್ಥಾನದಲ್ಲಿ ಈ ಮಂಡಳಿ ರಚನೆ ಆಗಿದೆ. ಇದಕ್ಕೊಂದು ಪವಾಡವೇ ಇದೆ. ಎಷ್ಟೋ ಜನ ಭಕ್ತರು ತಾನು ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ, ಸಾವಿನ ಅಂಚಿಗೆ ಬಂದು ನಿಂತಿದ್ದಂತಹ ಸಂದರ್ಭದಲ್ಲಿ ಆ ದೇವಿಯ ಕೃಪೆಗೆ ಒಳಗಾಗಿ ಆ ಸಾವನ್ನ ಗೆದ್ದು ಬಂದಂತವರು, ಸೋಲನ್ನ ಗೆದ್ದು ಬಂದಂತವರು ಇಲ್ಲಿ ಬಹಳಷ್ಟು ಜನ ನಿದರ್ಶನ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಇಂಥ ಒಂದು ಕುಗ್ರಾಮದಲ್ಲಿ ಇಂಥ ಒಂದು ಮಂಡಳಿಯನ್ನ ರಚನೆ ಮಾಡಿಕೊಂಡು ಸುತ್ತಮುತ್ತ ಬಂದಿರತಕ್ಕಂಥ ಇಷ್ಟು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಸಾಮೂಹಿಕವಾಗಿ ಗ್ರಾಮಸ್ಥರಿಗೆ, ಸುತ್ತಮುತ್ತ ಎಲ್ಲ ನೆರೆದಿರ್ತಕ್ಕಂಥ ಆ ಹಳ್ಳಿಯ ಜನರಿಗೆ ಇವತ್ತು ದಾಸೋಹವನ್ನ ಏರ್ಪಡಿಸಿರ್ತಕ್ಕಂಥದ್ದು. ಇದು ಇಷ್ಟಕ್ಕೆ ನಿಲ್ಬಾರ್ದು. ಇದು ಬಹುಶಃ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹೆಸರಾಂತಹ ಸಿದ್ಧಗಂಗಾ ಮಠದಲ್ಲಿ ತ್ರಿವಿಧ ದಾಸೋಹಿ ಅಂತಕ್ಕಂಥ ಹೆಸರನ್ನು ಪಡೆದಿರ್ತಕ್ಕಂಥ ಶಿವಕುಮಾರ ಸ್ವಾಮಿಯ ಒಂದು ಇಲ್ಲಿ ಅವರ ನೆರಳಿಲ್ಲಿ ಬಂದ್ರೆ ಖಂಡಿತವಾಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾವಿರಾರು ಜನ ದಾಸೋಹವನ್ನ ಏರ್ಪಡಿಸುವಂತ ಕೆಲಸ ಈ ಮುಖಾಂತರ ಆಗ್ಬೇಕು ಅಂತ ತಮ್ಮೆಲ್ಲರೂ ಕೂಡ ಕೇಳ್ಕೊಳ್ತಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಮಂಡಳಿಯಲ್ಲಿ ರಚನೆ ಸೇರ್ಕೊಳ್ಳಿ. ವರ್ಷ ವರ್ಷ ಇದು ಇನ್ನೂ ಹೆಚ್ಚಿನದಾಗಿ ಬೆಳೀಲಿ, ದಾಸೋಹ ಹೆಚ್ಚಿನದಾಗಿ ಬೆಳೀಲಿ. ಅಷ್ಟೇ ಅಲ್ಲ, ಭಕ್ತರಿಗೆ ಆ ಅಯ್ಯಪ್ಪ ಸ್ವಾಮಿಯ ದರ್ಶನದೊಂದಿಗೆ ಅವರ ಎಲ್ಲ ನೋವು ನಲಿವು ಸಂಕಷ್ಟ ಇವನ್ನೆಲ್ಲವನ್ನ ನಿವಾರಿಸುವಂತ ಶಕ್ತಿ ಆ ಅಯ್ಯಪ್ಪ ದೇವರು ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಮಂಡಳಿಯ ಪರವಾಗಿ ನಾನಾದ್ರೂ ಬೇಡ್ಕೊಳ್ತೀನಿ. ಇದರೊಟ್ಟಿಗೆ ನಾನು ಇನ್ನೊಂದು ವಿಷಯವನ್ನ ಹೇಳೋದು ಮರ್ತೆ. ಇದೇ ತಿಂಗಳು 10 ಮತ್ತೆ 11ನೇ ತಾರೀಕು ಇರುಮಡಿ ವ್ಯವಸ್ಥೆ ಇರುತ್ತೆ. ಯಾಕೆಂದ್ರೆ ಒಂದೇ ದಿನ ಅಷ್ಟು ಜನ ಮಾಲಾಧಾರಿಗಳಿಗೆ ಇರುಮಡಿಯನ್ನ ಕಟ್ಟಲಿಕ್ಕೆ ಕಷ್ಟ ಆಗಿರೋದ್ರಿಂದ, ಗುರುಸ್ವಾಮಿಗಳು ಒಬ್ಬರೇ ಇರೋದ್ರಿಂದ 10 ಮತ್ತು 11ನೇ ತಾರೀಕು 2 ದಿನಗಳ ಸತತವಾಗಿ ಅನ್ನ ಸಂತರ್ಪಣೆ ಹಾಗೂ ಇರುಮುಡಿ ಕಾರ್ಯಕ್ರಮ ಇರುತ್ತೆ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಆ ದೇವರ ದರ್ಶನಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನವರು. ನಮಗೆ ಈ ಕೆ ಕೆ ಪಾಳ್ಯ ಎಂಬ ಗ್ರಾಮದವರು ನಮ್ಮನ್ನು ಎಷ್ಟು ಇದರಿಂದ ನಮ್ಮನ್ನು ನಡೆಸ್ಕೊಂತಾರೆ ಸ್ವಾಮಿಯವರು ಅಂದರೆ, ನಾವು ಅಲ್ಲಿ ನಮ್ಗೆ ಹೋಗೋಕೆ ವ್ಯವಸ್ಥೆ ಇರಲಿಲ್ಲ. ಅಂಥ ಕಾಲದಲ್ಲಿ ನಮ್ಮನ್ನು ಜೊತೆಗೆ ಇಟ್ಕೊಂಡು ಅವರು ಇಲ್ಲಿರ್ತಕ್ಕಂಥ ಸ್ವಾಮಿಗಳಿಗೆ ಆರ್ಥಿಕವಾಗಿ ಎಲ್ಲ ಸ್ವಾಮಿಗಳೆಲ್ಲ ಚೆನ್ನಾಗಿದ್ದಾರೆ. ಕಾರಲ್ಲಿ ಹೋಗೋ ಶಕ್ತಿ ಇದೆ ಇಲ್ಲಿರೋ ಸ್ವಾಮಿಗಳು ಕೆಲವ್ರಿಗೆಲ್ಲ. ಆದರೂ ನಮ್ಮಂಥವ್ರ ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ, ಆ ಸ್ವಾಮಿಗಳಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. ಕೆ ಕೆ ಪಾಳ್ಯ, ಈ ಎಂ ಕೆ ಪಾಳ್ಯ ಸ್ವಾಮಿಗಳಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. ನಮ್ಮನ್ನೆಂದು ಕೈ ಬಿಟ್ಟು ಹೋಗ್ಬೇಡ್ರಿ ಸ್ವಾಮಿ ನೀವು, ನಾವು ನಿಮ್ಮ ಜೊತೆ ಬರ್ತೀವಿ ಯಾವಾಗಲೂ. ಅಷ್ಟು ನಮ್ಮನ್ನ ಇದರಲ್ಲಿ ನಡೆಸ್ಕೊಳ್ತಿರಲ್ಲ ಯಾತ್ರೆಯಲ್ಲಿ, ಅದಕ್ಕೆ ನಾವು ನಿಮಗೆ ಯಾವಾಗಲೂ ಚಿರಋಣಿ ಆಗಿರ್ತೀವಿ ಸ್ವಾಮಿ. ಹಾಗೇನೆ ನಮಗೆ ಮಾಲಾಧಾರಣೆ ಮಾಡ್ತಕ್ಕಂಥ ಹಿರಿಯೂರು ತಾಲೂಕಿನ ಮಸ್ಕಲ್ಮಟ್ಟಿ ಗ್ರಾಮದ ಅಯ್ಯ ಸ್ವಾಮಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು 2009-10ರಿಂದ ನಾವೆಲ್ಲ ಸುಮಾರು ಜನ ಮಾಲೆ ಹಾಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಅವತ್ತಿನ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಸ್ವಲ್ಪ ಏರುಪೇರು ಆಗಿದೆ. ನಮಗೆ ಅಯ್ಯಪ್ಪನ ನಾವು ಆ ಅಯ್ಯಪ್ಪನ ನೋಡೋಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಶಬರಿಮಲೆಯಲ್ಲಿ. ಈ ಅಯ್ಯಪ್ಪನ ನಾವು ಇಲ್ಲಿ ಮಟ್ಟಿ ಮೇಲೆ ಇರ್ತಕ್ಕಂಥ ನಮ್ಮ ಅಯ್ಯ ಸ್ವಾಮಿಯಲ್ಲಿ ನಾವು ಅಯ್ಯಪ್ಪನ ಕಂಡಿದ್ದೀವಿ ನಾವು. ಅದರಿಂದನೇ ನಾವು ಪ್ರತಿ ವರ್ಷ ನಾವು ಈ ಅಯ್ಯಪ್ಪನ ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ನಾವು ಒಂದು ನಿರ್ಧಾರ ಮಾಡಿದೀವಿ, ಈ ನಮ್ಮ ಮಟ್ಟಿ ಸ್ವಾಮಿಗಳನ್ನ ಬಿಟ್ಟು ನಾವು ಬೇರೆ ಯಾರ್ದಾಗೂ ಮಾಲೆ ಧರಿಸಲ್ಲ ಅಂತ. ನಮ್ಮ ಕೆ ಕೆ ಪಾಳ್ಯ ಸ್ವಾಮಿಗಳದ್ದು ಒಂದು ಕಟ್ಟಾಜ್ಞೆನೇ ಇದೆ, ಕಟ್ಟಾಜ್ಞೆ ಬೇಡಿಕೆ ಕಟ್ಟಾಜ್ಞೆನೇ ಇದೆ.
ಪ್ರತಿಜ್ಞೆ ಪ್ರತಿಜ್ಞೆ
ಅವ್ರ ಹತ್ರ ಮಾಲೆ ಧರಿಸಿದ್ರೆ ಮಾತ್ರ ನಾವು ಶಬರಿಮಲೆ ಹೋಗಿ ನಮಗೆ ಒಂದು ಎಲ್ಲ ಏನು ಸಣ್ಣ ತಪ್ಪು ನಮ್ಮಿಂದಾದ್ರೂ ಆ ಗುರುಗಳು ಅದನ್ನೆಲ್ಲ ನಿಭಾಯಿಸೋ ಶಕ್ತಿ ಕೊಟ್ಟಿದ್ದಾನೆ ಆ ಅಯ್ಯಪ್ಪ ಅವ್ರಿಗೆ. ಆದ್ರಿಂದ ನಾವು ಆ ಸ್ವಾಮಿಗಳಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಕೆ ಕೆ ಪಾಳ್ಯ ಗ್ರಾಮಸ್ಥರು ಕೂಡ ನಾವು ಸದಾ ಚಿರಋಣಿ, ಯಾಕಂದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಪ್ರತಿ ವರ್ಷ, ನಾವು ಚಿರಋಣಿ ಆಗಿರ್ತೀವಿ ಸರ್.
ತಾಲೂಕು ಹುಲಿಕುಂಟೆ ಹೋಬಳಿ ಕೆ ಕೆ ಪಾಳ್ಯ ಗ್ರಾಮದಲ್ಲಿ ಇದೊಂದು ಕುಗ್ರಾಮ. ಇಲ್ಲಿ ಶ್ರೀ ಅಂಬಾದೇವಿ ದೇವಸ್ಥಾನ ಸುಮಾರು 3 ವರ್ಷ 4 ವರ್ಷ ಆಯ್ತು ನೆನಗುದಿ ಬಿದ್ದು, ಈಗ ಒಂದು ಸ್ವಲ್ಪ ಎಲ್ಲ ಅವರಿವರು ಸಹಕಾರ ಮಾಡಿ ದೇವಿ ಗುಡಿ ಒಂದು ಸ್ವಲ್ಪ ನೆಲೆ ನಿಂತೈತೆ. ಹಾಗೂ ಇಲ್ಲಿ ಮಾಲಾಧಾರಿ ಸ್ವಾಮಿಗಳು ಕೆ ಕೆ ಪಾಳ್ಯದಲ್ಲಿ ಹಾಗೂ ಎಂ ಕೆ ಪಾಳ್ಯ, ಬಸವನಹಳ್ಳಿ ಅಕ್ಕಪಕ್ಕದ ಗ್ರಾಮಸ್ಥರು ಸಹ ಎಲ್ಲರೂ ಸಹ ಇಲ್ಲಿ ಕೆ ಕೆ ಪಾಳ್ಯಕ್ಕೆ ಬಂದು ಮಾಲಾಧಾರಿಯನ್ನು ಧರಿಸ್ಕೊಳ್ತಾರೆ. ಆದ್ರಿಂದ ಇಲ್ಲಿ ಎಲ್ಲ ಸ್ವಾಮಿಗಳು ಹೇಳೋದೇನೆಂದರೆ, ಎಲ್ಲರೂ ನಿಷ್ಠೆ ನಿಯಮ, ನಿಷ್ಠೆ ನಿಯಮ ಇವನ್ ಪಾಲಿಸ್ತಾ ನಮ್ಮ ದೇವಿ ದೇವಸ್ಥಾನದಲ್ಲಿ ಮಾಲೆ ಹಾಕ್ಸ್ಕೊಂಡು 48 ದಿನಗಳ ಕಾಲ ವ್ರತ ಮಾಡಿ ನಿಷ್ಠೆ ನಿಯಮಗಳಿಂದ ಎಲ್ಲ ವ್ರತವನ್ನು ಆಚರಿಸಿ ಸುಖವಾಗಿ ಹೋಗಿ ಶ್ರೀ ಅಯ್ಯಪ್ಪ ಸ್ವಾಮಿಯನ್ನು ಮುಟ್ಟಿ ದರ್ಶನವನ್ನು ಮಾಡಿ ಸುಖವಾಗಿ ಬರಲಿ ಹಿಂತಿರುಗಿ ಕುಗ್ರಾಮಕ್ಕಂತೇಳಿ ಎಲ್ಲರಲ್ಲಿ ಎಲ್ಲರೂ ಕಳಕಳಿಯಲ್ಲಿ ಮನವಿ.
ಮಾಲಾಧಾರಿಗಳಾಗಿದ್ದು ಪಾಲಿಸಿ.
ಭಕ್ತಾದಿಗಳು ನಮ್ಮ ಆಸೆ ಏನಂದರೆ ಸ್ವಾಮಿ, ಎಲ್ಲ ಭಕ್ತಾದಿಗಳು ಚೆನ್ನಾಗಿರ್ಬೇಕು, ಒಳ್ಳೇದಾಗಬೇಕು ಎಲ್ಲರಿಗೆ, ಆಯಿತಾ? ದೇವ್ರ ಮೇಲೆ ಭಕ್ತಿ ಇರಬೇಕು, ಅವ್ರ ಮನೆಯಾಗೆ ಎಲ್ಲರೂ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮಗಳು ನಡಬೇಕು, ಎಲ್ಲ ಒಳ್ಳೇದಾಗಬೇಕಂತ ನಮ್ಮ ಆಸೆ ಸ್ವಾಮಿ.
ಹಾಗೆ ಭಕ್ತಿ ಎಂಬುದು ಭಂಡಾರಕ್ಕಿರಲಿ ಬಡಿವಾರಕ್ಕಲ್ಲ ಅಂತ ಒಂದು ಮಾತಿದೆ. ಅವರ ಮಾತಿನಲ್ಲೇ ಅರ್ಥ ಆಗುತ್ತೆ. ಭಕ್ತಿ ಅನ್ನೋದು ಕೇವಲ ಅದು ಭಕ್ತಿ ಇರ್ಬೇಕಷ್ಟೇ, ಅದರಲ್ಲಿ ಅದು ಬಡಿವಾರಕ್ಕಲ್ಲ ಅಂತೇಳಿ ಅಂತಹ ಅದ್ಭುತವಾದ ಮಾತನ್ನ ಗುರುಗಳು ಹೇಳಿದ್ದಾರೆ. ಅವರನ್ನು ಕಂಡ್ರೆ ನಿಜಕ್ಕೂ ಕೂಡ ಅವರು ಒಂದು ರೀತಿ ಆದರ್ಶ ಪ್ರಿಯ ಅವರು. ನಾವೀಗಾಗಲೇ ನಾವು ನೋಡಿದಾಗ ಸತತ ನಾನು 3 ವರ್ಷಗಳಿಂದ ಅವ್ರನ್ನ ಗಮನಿಸ್ತಾ ಇದ್ದೀನಿ. ಇರುಮುಡಿ ಕಟ್ಟೋ ದಿವಸ ಅವರಿಗೆ ದೇಣಿಗೆ ರೂಪದಲ್ಲಿ ಬರ್ತಕ್ಕಂಥ ಹಣವನ್ನು ಒಂದು ಸಿಂಗಲ್ ಪೈಸೆ ಹಣವನ್ನ ಅವರ ಸ್ವಂತ ಖರ್ಚಿಗೆ ಬಳಸ್ಕೋದಿಲ್ಲ. ಆ ಪೂರ ಹಣವನ್ನ ಅವರು ತಗೊಂಡೋಗಿ ಆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ಅದನ್ನ ಅರ್ಪಿಸಿ ಬರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ಬೆಳೆದಿರ್ತಕ್ಕಂಥ ನಮ್ಮ ಕೆಕೆಪಾಳ್ಯ ಗ್ರಾಮದ ಅಯ್ಯಪ್ಪ ಭಕ್ತ ಮಂಡಳಿಯೂ ಕೂಡ ಅದೇ ರೀತಿಯಾದಂತಹ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ. ಭಕ್ತಾದಿಗಳ ರೂಪದಲ್ಲಿ ಬಂದಿರತಕ್ಕಂಥ ಯಾವುದಾದ್ರೂ ದೇಣಿಗೆ ಹಣವನ್ನ, ಅಲ್ಲಿ ಬರ್ತಕ್ಕಂಥ ಕೊಬ್ಬರಿ, ತುಪ್ಪ ಎಲ್ಲವನ್ನ ಕೂಡ ಅಲ್ಲಿ ಕೇರಳಕ್ಕೆ ತೆಗೆದುಕೊಂಡು ಹೋಗಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೆದ ನಂತರ ಅಲ್ಲಿ ಅದನ್ನು ಸಮರ್ಪಿಸಿ ಬರುವಂತಹ ಒಂದು ವಾಡಿಕೆಯನ್ನ ಈ ಗುರುಗಳು ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲಿ ಅನ್ನದಾನವನ್ನ ಕೂಡ, ಆ ಅನ್ನದಾನಕ್ಕೆ ಅದನ್ನ ಅರ್ಪಿಸುವಂತಹ ಕೆಲಸವನ್ನ ನಮ್ಮ ಗುರುಗಳು ಮತ್ತು ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಮಾಲಾಧಾರಿಗಳು ಅದನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಇದೊಂದು ರೀತಿ ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಭಾರತೀಯ ಸಂಸ್ಕೃತಿ ಇರೋದೇ ಹಾಗೆ, ಅದು ಒಂದು ಆಧ್ಯಾತ್ಮಿಕತೆಯಿಂದ ಕೂಡಿರ್ತಕ್ಕಂಥ ಸರ್ವಧರ್ಮಗಳ ಸಮನ್ವಯ ನಾಡಾಗಿದ್ರು ಕೂಡ ತನ್ನದೇ ಆದಂತಹ ಸಂಸ್ಕೃತಿ, ಆ ಒಂದು ಪರಂಪರೆಯನ್ನು ಉಳಿಸ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಆ ಸಂಸ್ಕೃತಿಯನ್ನ ಉಳಿಸುವಂತಹ ಕೆಲಸವನ್ನ ಇಂತಹ ಹಿರಿಯ ಗುರುಗಳು ಮಾರ್ಗದರ್ಶನವನ್ನ ಈ ಕಿರಿಯರಿಗೆ ನಮಗೆ ನೀಡುವಂತದ್ದು ಬಹಳ ಖುಷಿ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಧನ್ಯವಾದ.